ಎರಡನೇದು ಬಂದು ಓಕೆ, ನಾನು ಈಕ್ವಿಟಿ ರಿಸ್ಕ್ ತಗೊಳಕ್ ತಯಾರಿದ್ದೀನಿ, ಹೈ ರಿಸ್ಕ್ ತಗೊಳಕ್ ತಯಾರಿದ್ದೀನಿ ಅಂದಾಗ ಕಂಪ್ಲೀಟ್ ಈಕ್ವಿಟಿ ಫಂಡ್ ಅಂತ ಹೇಳ್ತೀವಿ. ನಮ್ಮಲ್ಲಿ ಯೂನಿಟಿ ಕ್ವಾಂಟ್ ಫಂಡ್ ಅಂತ ಇದೆ, ಇತ್ತೀಚೆಗೆ ಲಾಂಚ್ ಮಾಡಿದ್ದು. ಈ ಇಷ್ಟೊತ್ತು ನಾನು ಮಲ್ಟಿ ಅಸೆಟ್ ಫಂಡ್ ಬಗ್ಗೆ ಏನ್ ಹೇಳಿದ್ನೋ ಸೇಮ್ ಟು ಸೇಮ್. ಏನಂದ್ರೆ ಅಲ್ಲಿ ಮಲ್ಟಿ ಅಸೆಟ್ ಅಲ್ಲಿ ಮಾಡಲ್ ಈಕ್ವಿಟಿಗೆ ಎಷ್ಟು, ಫಿಕ್ಸ್ ಇನ್ಕಮ್ ಮತ್ತು ಗೋಲ್ಡ್ಗೆ ಎಷ್ಟು ಹಾಕ್ಬೇಕು ಅಂತ ಹೇಳುತ್ತೆ. ಇಲ್ಲಿ ಕ್ವಾಂಟ್ ಫಂಡ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈಕ್ವಿಟಿ, ಆದರೆ ಅದ್ರ ಜೊತೆಗೆ ನಾನು ಈ ನಾಲ್ಕು ಫ್ಯಾಕ್ಟರ್ ಹೇಳದ್ನಲ್ಲ, ಟೆಕ್ನಿಕಲ್ ಮತ್ತೆ ಫಂಡಮೆಂಟಲ್, ಅದರಲ್ಲಿ ಎಷ್ಟೆಷ್ಟು ಹಾಕ್ಬೇಕು ಅಂತ ಮಾಡೆಲ್ ಹೇಳುತ್ತೆ. ಸೊ ಅದ್ರ ತಕ್ಕಂಗೆ ಫಂಡ್ ಮ್ಯಾನೇಜರ್ ಇನ್ವೆಸ್ಟ್ ಮಾಡ್ತಾರೆ. ನಾವು ಇದಕ್ಕೂ ತುಂಬಾನೇ ಅನಾಲಿಸಿಸ್ ಮಾಡಿದೀವಿ. ಇಪ್ಪತ್ತೈದು ವರ್ಷದ ಹಿಂದೆಯಿಂದಾನು ಯಾವ ಸಮಯದಲ್ಲಿ ಯಾವ ಯಾವ ಫ್ಯಾಕ್ಟರಿ ಯಾವ ರ್ಯಾಂಕಿಂಗ್ ಮಾಡಿದಾಗ, ಇವಾಗ ಯಾವ ಈಗಿನ ಮಾರ್ಕೆಟ್ ಪರಿಸ್ಥಿತಿಯಲ್ಲಿ ಯಾವ ಫ್ಯಾಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಕೊಡೋದ್ರಿಂದ it it is ಏನಾಗುತ್ತೆ ಅಂದ್ರೆ ನಮ್ದು ಹ್ಯೂಮನ್ ಎರರ್ ಆದಷ್ಟು ತುಂಬಾ ಕಡಿಮೆ ಆಗುತ್ತೆ. So that is one of the advantage. ಇವಾಗ ಇದು ಇನ್ನೊಂದು ನಾನು ಮೂರನೇದು ಏನಂದ್ರೆ, ಸಣ್ಣ ಯಂಗ್ ಇನ್ವೆಸ್ಟರ್ಸ್ಗೆ ನಮ್ಮಲ್ಲಿ ಒಂದು ಇನ್ನೋವೇಷನ್ ಫಂಡ್ ಅಂತ ಇದೆ. ಸಾಧಾರಣವಾಗಿ ನಮ್ಮಲ್ಲಿ ಎಲ್ಲರೂ ಸುಮಾರು ಮಂದಿ ನಾವು ತೊಂಬತ್ ಮೂರನೇ ಇಸ್ವಿದಲ್ಲಿ ನಾವು ನೋಡಿರ್ತೇವೆ ಇನ್ನು ಇನ್ಫೋಸಿಸ್ I P O ಬಂದಾಗ ಆಗಿನ ಸಮಯಕ್ಕೆ ಸಾವಿರ ರೂಪಾಯಿ ದೊಡ್ಡ ಅಮೌಂಟ್ ಇರ್ಬೋದು. ಆದರೆ ಅಕಸ್ಮಾತ್ ನಾವು ಸಾವಿರ ರೂಪಾಯಿ ತೊಡಗಿದ್ದರೆ ಇವತ್ತು ಬೆಲೆ ಎಷ್ಟು ಕೋಟಿಗಟ್ಟಲೆ ನಡೀತಾ ಇತ್ತು. ಸೊ ಆದರೆ ಆ ಸಮಯದಲ್ಲಿ ಇನ್ಫೋಸಿಸ್ ಅವರು ಹಣ ತೊಡಗಿಸ್ಬೇಕು ಅಂತ ನಮ್ಗೆ ಯಾರಿಗೂ ನಮ್ಗೆ ಅನಿಸ್ಲಿಲ್ಲ. ಕೆಲವ್ರಿಗೆ ಅನಿಸ್ತು, ಸುಮಾರು ಮಂದಿಗೆ ಅನಿಸ್ಲಿಲ್ಲ. ಆದರೆ ಅದರಿಂದ ಈಗ ನಾವು ಹಿಂದೆ ಮೂವತ್ತು ವರ್ಷದಿಂದ ನೋಡಿದಾಗ ನನ್ನ ಸಾವಿರ ರೂಪಾಯಿ ನಾನು ಹೆಂಗೋ ಉಳಿತಾಯ ಮಾಡಿದ್ದಿದ್ರೆ ಇವತ್ತು ಪರಿಸ್ಥಿತಿ ಚೆನ್ನಾಗಿತ್ತು ಅಂತ ಅನಿಸ್ಬೋದು. ಆದ್ರೆ ಆವಾಗ ನಮ್ಗೆ ಆ ವಿಷನ್ ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ಇನೋವೇಷನ್ ಫಂಡ್ ಅಂತ ನಮ್ಮಲ್ಲಿದೆ. ಆ ಇನೋವೇಷನ್ ಫಂಡ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಒಂದು it's be technological company, ಎರಡನೇದು ಆ ಕಂಪನಿಗಳು ಬಂದು ಎ ಐ, ಈಗಿನ ಪರಿಸ್ಥಿತಿಯಲ್ಲಿ ನಾವು ತುಂಬಾ ಕೇಳ್ತಾ ಇದ್ದೀವಿ ಎ ಐ ಮತ್ತೆ ಮಿಷನ್ ಲ್ಯಾಂಗ್ವೇಜ್ ಅಂತ ಅದರಲ್ಲಿ ತೊಡಗಿಸ್ಕೊಂಡಿರ್ಬೇಕು. ಇನ್ನೊಂದು ಕ್ಲೀನ್ ಎನರ್ಜಿ ಮತ್ತೆ ರಿನ್ಯೂವಬಲ್ ಎನರ್ಜಿ, ಅದು ನಾವು ಕೇಳಿದ್ದೇವೆ. ಇವಾಗ ನಾವೆಲ್ಲ ನೋಡ್ತಾ ಇದ್ದೀವಿ, ನಾವು ಕ್ರೂಡ್ ಅಂದ್ರೆ ಪೆಟ್ರೋಲ್ ಡೀಸೆಲ್ ಇಂದ ಆಚೆ ಬರಲಿಕ್ಕೆ ಬೇರೆ ಬೇರೆ ವಿಧಾನ ಏನ್ ನೋಡ್ತಾ ಇದೀವಿ, ಅದಕ್ಕೂ ಕ್ಲೀನ್ ಎನರ್ಜಿ ಮತ್ತೆ ರಿನ್ಯೂವಬಲ್ ಎನರ್ಜಿ ಕಡೆ ನೋಡ್ತಾ ಇದೀವಿ. ಮತ್ತೆ ಫುಡ್ ಟೆಕ್ನಾಲಜಿ ಇಂಥ ಇದರಲ್ಲಿ ಅದು ಬೇಸಿಕ್ಲಿ ಟೆಕ್ನಿಕ್ ಟೆಕ್ನಾಲಜಿಕಲ್ ಕಡೆಗೆ. ಆದ್ರೆ ನಾನು ಸಣ್ಣ ಇನ್ವೆಸ್ಟರ್ಸ್ಗೆ, ಯಂಗ್ ಇನ್ವೆಸ್ಟರ್ಸ್ಗೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಫ್ಯಾಕ್ಟರ್ಸ್ ಎಲ್ಲ ಸೆಟ್ ಆಗುವಂತ ಆಗೋದಕ್ಕೆ ಯೂನಿವರ್ಸ್ ತುಂಬಾ ಸಣ್ಣದಿದೆ. ನಮ್ಮಲ್ಲಿ ಇದನ್ನು ಫಿಲ್ಟರ್ ಮಾಡಿದಾಗ ಒಳ್ಳೆ ಕಂಪ್ನಿನೂ ಆಗಿರ್ಬೇಕು, ಲಾಭನೂ ಜಾಸ್ತಿ ಬರ್ತಿರ್ಬೇಕು, ಪ್ಲಸ್ ಇಷ್ಟು ಕ್ವಾಲಿಫೈ ಆಗ್ಬೇಕು ಅಂದಾಗ ನಮ್ಗೆ ಈ ಯೂನಿವರ್ಸ್ ಅನ್ನೋದು ಇವಾಗ ನಾವು ಇನ್ವೆಸ್ಟ್ ಮಾಡಿರ್ಬೇಕು. ಪೋರ್ಟ್ಫೋಲಿಯೋ ಸೈಜ್ ಬಂದು ಒಂದು ಇಪ್ಪತ್ತಾರು ಕಂಪನಿ ಅಂದ್ರೆ ಜಾಸ್ತಿ ಡೈವರ್ಸಿಫಿಕೇಶನ್ ಇದ್ದಷ್ಟು ರಿಸ್ಕ್ ಕಡಿಮೆ, ಕಮ್ಮಿ ಡೈವರ್ಸಿಫಿಕೇಶನ್ ರಿಸ್ಕ್ ಜಾಸ್ತಿ ಅಂತಲ್ಲ. ಯಾಕಂದ್ರೆ ಆ ನಾವು ಹೋಗ್ತಾ ಹೋಗ್ತಾ ನಾವು ಅದನ್ನ ಆಡ್ ಮಾಡೋದ್ರಿಂದ ಇದು ಯಂಗ್ ಇನ್ವೆಸ್ಟರ್ಸ್ಗೆ ಸೂಟಬಲ್. ಯಾಕಂದ್ರೆ ತುಂಬಾ ವೊಲಟಿಲಿಟಿ ಇರುತ್ತೆ, ಆದರೆ ಕನಿಷ್ಠ ಐದರಿಂದ ಏಳು ವರ್ಷ ಇನ್ವೆಸ್ಟ್ ಮಾಡಲೇಬೇಕಾಗಿರುವಂತದ್ದು. ಅದಕ್ಕೆ ಇದು ಯಂಗ್ ಇನ್ವೆಸ್ಟರ್ಸ್ಗೆ ಇನೋವೇಷನ್ ಫಂಡ್ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನಾವು ಇವಾಗ ಎಷ್ಟೋ ಮಂದಿ ನಾವೆಲ್ಲ ಇನೋ ಇನ್ಫೋಸಿಸ್ ಬಗ್ಗೆ ಮಾತಾಡ್ಕೊಂಡಿರೋದನ್ನ ಈ ನಾವು ಇನೋವೇಷನ್ ಫಂಡ್ ಇಂಡೈರೆಕ್ಟ್ ಆಗಿ ನಮಗೆ ಮುಂದಿನ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಗೆ ನಮಗೆ ಅಡ್ವಾಂಟೇಜ್ ಆಗ್ಬೋದು. ಅದಕ್ಕೋಸ್ಕರ ಯಂಗ್ ಇನ್ವೆಸ್ಟರ್ಸ್ ಅಂತ ಹೇಳೋ ಒಂದು ಕಾರಣ. ನಾಲ್ಕನೇದು, ನಾನು ಸಣ್ಣ ಮಕ್ಕಳಿಗೆ ಅಂತ ಹೇಳಿದೆ. ಅದು ಸಾಧಾರಣವಾಗಿ ಮೇ ಬಿ ಅವ್ರ ಎಜುಕೇಶನ್ ಪರ್ಪಸ್ ಇರ್ಬೋದು ಅಥವಾ ಬೇರೆ ಯಾವ್ದಾದ್ರು ಮದುವೆಗೆ ಅಂತಾನೆ ಇರ್ಬೋದು, ಲಾಂಗ್ ಟರ್ಮ್ investment. ಅದಕ್ಕೆ ಚಿಲ್ಡ್ರನ್ಸ್ ಕೆರಿಯರ್ ಪ್ಲಾನ್ ಅಂತ ಇದೆ. ಚಿಲ್ಡ್ರನ್ಸ್ ಕೆರಿಯರ್ ಪ್ಲಾನ್ ಏನಂದ್ರೆ, ಯಾತಕ್ಕೆ ಚಿಲ್ಡ್ರನ್ಸ್ ಕೆರಿಯರ್ ಪ್ಲಾನ್ ಅಂದ್ರೆ, ಸುಮಾರು ಮಂದಿ ಒಂಥರ ನಿಜ ಹೇಳ್ಬೇಕಾದ್ರೆ ಇದು ಒಂಥರ ಎಮೋಷನಲ್ investment ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಈ ಒಂದು investment ಒಂದು ಗುರಿಯಾಗಿ ನಾವು ಇನ್ವೆಸ್ಟ್ ಮಾಡ್ಬಿಡ್ತೀವಿ. ಯಾಕಂದ್ರೆ ಇವಾಗ ನಾವು ಸುಮಾರು ಮಂದಿ ನಾವು ಒಂದು investment ಆಬ್ಜೆಕ್ಟಿವ್ ಏನಕ್ಕೆ ಇನ್ವೆಸ್ಟ್ ಮಾಡ್ತಾ ಇದೀವಿ ಅಂತ ತಿಳ್ಕೊಂಡೆ ನಾವು ಇನ್ವೆಸ್ಟ್ ಮಾಡ್ಬೇಕು. ಸುಮ್ಮನೆ ಶುರು ಇದು ಹೆಂಗ್ ವರ್ಕ್ ಆಗತ್ತೆ ಅನ್ನೋದು. So you will be the best judge. ನನ್ ಪಾಕೆಟ್ ಪಿಂಚ್ ಆಗದೆ ಇರೋಷ್ಟು ನಾನು ಎಷ್ಟು ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನ ಬೆಸ್ಟ್ ಜಡ್ಜ್ ನೀವಾಗೇ ಇರ್ತೀರಾ. ಸೊ ಅದು ಒಂದು. ಕಡಿಮೆ ಚೆಕ್ ಮಾಡೋದಕ್ಕೆ ಅಂತ ಹಾಕಿದ್ರೆ ನಾವು ನನಗೊಂದು ಹದಿನೈದು ಸಾವಿರ ಖರ್ಚಾಗತ್ತೆ, ನಾವು ಉಳಿತಾಯ ಮಾಡಕ್ ಆಗತ್ತೆ. ಆದ್ರೆ ನಾನು ಬರೀ ಐದ್ ಸಾವಿರನೋ ಎರಡ್ ಸಾವಿರ ಸುಮ್ಮನೆ ಉಳಿತಾಯ ಮಾಡ್ತೀನಿ SIP ದಲ್ಲಿ. ಆದ್ರೆ ಅದರಿಂದ ಏನಾಗುತ್ತೆ, ಉಳಿದಿದ್ದು ದುಡ್ಡು ನಾವು ಯಾವ್ದೋ ಒಂದು ರೀತಿಯಲ್ಲಿ ಖರ್ಚು ಮಾಡ್ತೇವೆ. So that is not happen. So ಈ ಒಂದು ಕ್ವಶನ್ಗೆ ನಾನು ಒಂದು ಸಿಂಪಲ್ ಬರ್ಬೇಕಂದ್ರೆ, S I Ps are better for long term investment and those who don't have the lump sum to meet their financial future financial goal. ಆಮೇಲೆ ಥರ್ಡ್ ಥಿಂಗ್ is that ನನಗೆ ಹೆದರಿಕೆ ಇದೆ, ಲಂಸಮ್ ಇನ್ವೆಸ್ಟ್ ಮಾಡೋದಕ್ಕೆ ಇದೆ, ಆದರೆ ನನಗೆ ಮಾರ್ಕೆಟ್ ಕೆಳಗ್ ಬೀಳ್ಬೋದು ಅಥವಾ ಇನ್ನು ಮೇಲೆ ಹೋಗುತ್ತೆ ಅಂತ ಅನ್ಕೊಂಡೆ, ಬಟ್ ಮಾರ್ಕೆಟ್ ಕೆಳಗ್ ಬಿದ್ದಿತ್ತು, ಇವಾಗ ಕೆಳಗ್ ಬೀಳ್ತಾ ಇದೆ, ಇನ್ನೂ ಸ್ವಲ್ಪ ಬೀಳಿ ಆವಾಗ ಇನ್ವೆಸ್ಟ್ ಮಾಡ್ತೀನಿ ಅಂದ್ರೆ ಮಾರ್ಕೆಟ್ ಮೇಲೆ ಹೋಯ್ತು, ಸೊ ಆಪರ್ಚುನಿಟಿ ಲೂಸ್ ಆಗುತ್ತೆ. ಸೊ ಇಂತಹ ಇನ್ವೆಸ್ಟರ್ಗೆ SIP ಅಥವಾ S T P, systematic transfer plan, ಅದು that is the better thing for lump sum. In case ನಂಗೆ ಲಂಸಮ್ ನಿಜ ಹೇಳ್ಬೇಕಾದ್ರೆ ಈಗಿನ ಮಾರ್ಕೆಟ್ ಪರಿಸ್ಥಿತಿಯಲ್ಲಿ ಇನ್ನೂ ಒಂದ್ ಎರಡು ತಿಂಗಳು ಮಾರ್ಕೆಟ್ ಕರೆಕ್ಷನ್ ಆದ್ರೂ ಆಗ್ಬೋದು, ಆಗದೇನೂ ಇರ್ಬೋದು. ಬಟ್ ಲಂಸಮ್ ಹಾಕೋದಿಕ್ಕೆ ನಮ್ಮ ಉದ್ದೇಶ ನಾವು ಐದರಿಂದ ಹತ್ತು ವರ್ಷ ಅಂತ ಇಟ್ಕೊಂಡಿದ್ರೆ ಅದಕ್ಕೆ ಯಾವುದೇ ತರದ ಟೈಮಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಹಣ ತೊಡಗಿಸ್ಕೋಬಹುದು. SIP ಬಂದಾಗ ಅದಕ್ಕೆ ಅಂತ ಸರ್ಟನ್ ಇನ್ವೆಸ್ಟರ್ಸ್ ಇರೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ನಮ್ಗೆ ಏನಾಗುತ್ತೆ ಅಂದ್ರೆ, ಪ್ರತಿ ತಿಂಗಳು ನಾವು ನಿಷ್ಠೆಯಿಂದ ಇನ್ವೆಸ್ಟ್ ಮಾಡ್ಕೊಂಡು ಹೋಗೋದ್ರಿಂದ market different different market levels ಅಲ್ಲಿ ನಾವು ಹಣ ತೊಡಗಿಸ್ಕೊಂಡು ಹೋಗಿರ್ತೇವೆ. ಸೊ ನಮ್ಮ ಕಾಸ್ಟ್ ಆಫ್ investment ಆವರೇಜ್ ಬರುತ್ತದೆ. ಸೊ ಮಾರ್ಕೆಟ್ ಮೇಲೆ ಹೋಗ್ಲಿ ಅಥವಾ ಕೆಳಗೆ ಹೋಗ್ಲಿ ನಮ್ಗೇನು ತೊಂದರೆ ಬರೋದಿಲ್ಲ, ನಾವು ಹಣ ವಿಡ್ರಾ ಮಾಡ್ತೀವಿ. ಸೊ ಈಗ ಕೊನೆಯದಾಗಿ ಲಾಸ್ಟ್ ಅಂಡ್ ಫೈನಲ್ ಆಗಿ ಹೇಳೋದು, ಮುಖ್ಯವಾಗಿ ಯಾವ ಯಾವ ಇನ್ವೆಸ್ಟರ್ಸ್ ಕೊನೆಯ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಹಿಂದೆ ಹಿಂದೆ ಶುರು ಮಾಡಿದ್ರ SIP, ಅವ್ರಿಗೆ ಹೇಳೋದು ಒಂದೇ ಒಂದು ಏನಂದ್ರೆ, ನಿಮ್ಗೆ ಜಾಸ್ತಿ ಇವಾಗ ಈಗಿನ ಮಾರ್ಕೆಟ್ ಪರಿಸ್ಥಿತಿ ನೋಡಿ ಒಂದು ಬೇಸರ ಆಗಿರ್ತದೆ, ಏನು ಇನ್ನೆಷ್ಟು ಕರೆಕ್ಷನ್, ನಾನು ಹಾಕಿದ ದುಡ್ಡೆಲ್ಲ ಯಾವುದೇ ತರದ ಬೆಳವಣಿಗೆ ಆಗಿಲ್ಲ, ಇನ್ನೂ ಕರೆಕ್ಷನ್ ಆಗತ್ತಾ ಅಂತ ಒಂದು ನಮಗೆ ಒಂದು ಹೆದರಿಕೆ ಇರ್ಬೋದು. ಆದರೆ ಒಂದು ತಿಳ್ಕೊಳ್ಳಿ, ಕೊನೆ ನಾನು ಅವಾಗ ಶುರು ಮಾಡಿದಾಗ ನಾನು ಹೇಳಿದಾಗೆ ಹೋದ ಮಾರ್ಚ್ ಇಂದ ಫಸ್ಟ್ ಮೊದಲನೇ ಆರು ತಿಂಗಳು ಅಪ್ಸೈಡ್ ಆಯ್ತು, ಮತ್ತೆ ಕೊನೆ ಆರು ತಿಂಗಳಲ್ಲಿ ನಾವು ಡೌನ್ ಸೈಡ್ ನೋಡ್ತಾ ಇದೀವಿ. ಅದೇ ಅದಕ್ಕೂ ಮುಂಚೆ ಹಾಗೇನ್ ಮಾತ್ರಕ್ಕೆ ಆ ಮಾರ್ಚ್ ಗಿಂತ ಮುಂಚೆ ಡೌನ್ ಸೈಡ್ ಇತ್ತ ಇಲ್ಲ, ಅವಾಗ್ಲೂ ಅಪ್ಸೈಡೇ ಇತ್ತು.
ಸೊ ಒಂದು ಒಂದೂವರೆ ವರ್ಷದಿಂದ ಇನ್ವೆಸ್ಟ್ ಮಾಡ್ಕೊಂಡು ಬಂದಾಗ ನೀವು ಹೈಯರ್ ಎನ್ ಎ ದಲ್ಲಿ ಪಾರ್ಟಿಸಿಪೇಟ್ ಮಾಡ್ಕೊಂಡು ಬಂದಿದ್ದೀರಾ. ಇವಾಗ ಕೊನೆ ಆರು ತಿಂಗಳಲ್ಲಿ ಕರೆಕ್ಷನ್ ಆಗ್ತಾ ಇದೆ. ಸೊ ನೀವು ಹೈಯರ್ ಎನ್ ಎ ದಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಬಂದಾಗ ಜಾಸ್ತಿ ದುಡ್ಡು ಕೊಟ್ಕೊಂಡು ಬಂದಿದ್ರಿ, ಇವಾಗ ಕಡಿಮೆ ಆಗ್ತಾ ಇದೆ. ಸೊ ನೀವು ಇನ್ನೂ ಅಕಸ್ಮಾತ್ ನೀವು ಖುಷಿಯಾಗಿರ್ಬೇಕು. ಅಕಸ್ಮಾತ್ ಇನ್ನೂ ಮಾರ್ಕೆಟ್ ಇನ್ನೂ ಒಂದ್ ಎರಡು ಮೂರು ತಿಂಗಳು ಆರು ತಿಂಗಳು ಕರೆಕ್ಷನ್ ಆದ್ರೆ ನಾವು ಇನ್ನು ಕಡಿಮೆ ರೇಟಲ್ಲಿ ಪಾರ್ಟಿಸಿಪೇಟ್ ಮಾಡ್ಕೊಂಡು ನಮ್ ಕಾಸ್ಟ್ ಆವರೇಜ್ ಆಗುತ್ತೆ ಅಂತ. ಯಾಕಂದ್ರೆ ನಮ್ದು ಉದ್ದೇಶ ನಾವು long term, medium to long term ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತ. ಸೊ ಈ ಒಂದು ಇದಕ್ಕೆ ನಾನು ಹೇಳೋಕ್ ಇಷ್ಟಪಡ್ತೀನಿ ನಾನು ಮುಖ್ಯವಾಗಿ. ಸೊ ನಾವು ಯಾವ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅನ್ನೋದಕ್ಕೂ ನಾನು ಒಂದು ಕೆಲವು ಪ್ಯಾರಾಮೀಟರ್ ಮೇಲೆ ಮೀಡಿಯಂ ರಿಸ್ಕ್ ಆದ್ರೆ ಒಂದು, ರಿಸ್ಕಿ ಆದ್ರೆ ಒಂದು, ಯಂಗ್ ಇನ್ವೆಸ್ಟರ್ಸ್ಗೆ ಮತ್ತು ಸಣ್ಣ ಮಕ್ಕಳಿಗೆ ಅಂತ ನಾನು ಹೇಳಿದ್ದೇನೆ. ಸೊ ಯಾವುದೇ ಹೋಪ್ ನಾನು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಕ್ಕೆ ನಾನು ಏನೋ ಒಂದು ಒಂದಿಷ್ಟು ವ್ಯಾಲ್ಯೂ ಆಡ್ ಮಾಡಿದ್ದೇನೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಧನ್ಯವಾದಗಳು.
ನನ್ನ ಎಲ್ಲಾ ಇನ್ಸ್ಪೈರ್ ಇಂಡಿಯನ್ ಇನ್ವೆಸ್ಟರ್ಸ್ ಗಳಿಗೆ ನನ್ನ ಹೃದಯಪೂರ್ವಕ ಏನೋ ಸ್ವಾಗತ ಹೇಳ್ತಾ, ಯಾಕಂದ್ರೆ ಇಲ್ಲಿವರೆಗೆ ನನ್ನ ಸ್ನೇಹಿತರಾದಂತ ರವಿಚಂದ್ರನ್ ಅವರ ಒಂದು ಮೂವತ್ತು ವರ್ಷ ಮೂರು ದಶಕಗಳ ಅನುಭವನ ತಗೊಂಡು ಮಾರ್ಕೆಟ್ ಬಗ್ಗೆ ಬಹಳಷ್ಟು ವಿಷಯಗಳು ನಿಮ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ತಿರ್ಗಾ ನಾನು ಅದನ್ನ ಯಾವ್ದನ್ನು ರಿಪೀಟ್ ಮಾಡಕ್ ಹೋಗಲ್ಲ. ಬಟ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಎರಡು ಮೂರು ಸಿಚುವೇಶನ್ಸ್ಗಳು ಅದು ಆಗಾಗ ಬರ್ತಾನೆ ಇರುತ್ತೆ. ಅದು ಸಿಕ್ಸ್ ಇಯರ್ ಸೈಕಲ್ ಆಗಿರ್ಬೋದು, ಸಮಟೈಮ್ಸ್ ಸೆವೆನ್ ಇಯರ್ ಸೈಕಲ್ ಆಗಿರುತ್ತೆ, ಒಂದೊಂದು ಐದು ವರ್ಷ ಸೈಕಲ್ ಆಗುತ್ತೆ. ಈ ಸೈಕಲ್ ಅಲ್ಲಿ ಏನಪ್ಪಾ ಅಂತಂದ್ರೆ, ಒಂದ್ ಕಡೆ ಮಾರ್ಕೆಟ್ ಒಂದು ಆಪ್ಟಿಮಿಸಮ್ ಕ್ರಿಯೇಟ್ ಮಾಡಿ ಬಹಳಷ್ಟು ಜನ ಹೊಸ ಹೊಸ ಹೂಡಿಕೆದಾರರನ್ನ ಅದು ಕ್ರಿಯೇಟ್ ಮಾಡುತ್ತೆ. ಬಟ್ ಬಹಳಷ್ಟು ಜನ ಹೂಡಿಕೆದಾರ ಈ ಮಾರ್ಕೆಟ್ ಬರಬೇಕಾದ್ರೆ ಓನ್ಲಿ ಒನ್ ಅಜೆಂಡಾ ಇಟ್ಕೊಂಡು ಬರ್ತಾರೆ, ಪ್ರಾಫಿಟ್ ನ ಮಾತ್ರ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಈ ಶೇರ್ ಮಾರ್ಕೆಟ್ ಅಲ್ಲಿ ಎರಡು ತರ ಜನ ಹೂಡಿಕೆದಾರರಿದ್ದಾರೆ. ಒಬ್ರು ಅವರ ಹೂಡಿಕೆಯನ್ನು ಒಂದು ವೇಯಿಂಗ್ ಮಷಿನ್ ತರ ಹೂಡಿಕೆ ಮಾಡೋರು ಇರ್ತಾರೆ, ಇನ್ನೊಬ್ರು ವೋಟಿಂಗ್ ಮಷಿನ್ ತರಾನು ಹೂಡಿಕೆ ಮಾಡೋರು ಇರ್ತಾರೆ. ವೋಟಿಂಗ್ ಮಷಿನ್ ಹೆಂಗಿರುತ್ತೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ವೋಟ್ ಹಾಕಕ್ ಹೋದಾಗ every time that number will keep changing. ಅದೇ ಒಂದು ವೇಯಿಂಗ್ ಮಷಿನ್ ಅಂತಂದ್ರೆ ಅದು ನಂಬರ್ ಚೇಂಜ್ ಆಗುತ್ತೆ, ಬಟ್ ಅದಕ್ಕೆ ಅದರದ್ದೇ ಆದಂತ ಒಂದು ಕಾಲಾವಕಾಶ ಬೇಕಾಗುತ್ತೆ ಮತ್ತು ಅದು ನಿಧಾನವಾಗಿ ಅದರದ ಒಂದು ದಿಕ್ಕನ್ನು ತೆಗೆದುಕೊಂಡು ಮುಂದೆ ಹೋಗ್ತಾ ಇರುತ್ತೆ. ಹಾಗೇನೆ ನಮ್ಮ ಜೀವನದಲ್ಲೂ ಒಂದು ಹೂಡಿಕೆ ಅನ್ನೋದು ಅದು ಒಂದು ನಿಧಾನವಾಗಿ ಒಂದು ನಿರ್ದಿಷ್ಟವಾದ ಗುರಿನ ಇಟ್ಕೊಂಡು ಮಾಡಿದಾಗ ಮಾತ್ರ ನಮ್ಮ ಹೂಡಿಕೆಗೆ ಒಂದು ಅರ್ಥ ಬರುತ್ತೆ ಅನ್ನೋದನ್ನ ಸುಮಾರಷ್ಟು ವಿಷಯಗಳು ಹೇಳಿದ್ದಾರೆ. ಇತ್ತಿತ್ತಲಾಗಿ ಏನಾಗಿದೆ, ಬಹಳಷ್ಟು ಏನೋ ಟೆಕ್ನಾಲಜಿ ಡೆವಲಪ್ಮೆಂಟ್ಗಳಾಗಿದೆ, ಬಹಳಷ್ಟು ಫಿನ್ಟೆಕ್ ಕಂಪ್ನಿಗಳು ಮತ್ತು ಮೊಬೈಲ್ ಆಪ್ಗಳು ಬಂದಾಗ್ಲಿಂತ ಬಹಳಷ್ಟು ಜನ ಹೂಡಿಕೆದಾರರು ಅವರವರೇ ಒಂದು investment ಗಳನ್ನ ಶುರು ಮಾಡಿ ನಾವು ಸಹ ಈ ಒಂದು ಮಾರ್ಕೆಟ್ ಅಲ್ಲಿ ಬಹಳಷ್ಟು ಹಣ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಸ್ಟಾಕ್ ಮಾರ್ಕೆಟ್ ಎಂಟರ್ ಆಗ್ತಾ ಇದ್ರೆ ತುಂಬಾ ಒಳ್ಳೆಯ ಒಂದು ಏನೋ ಅಪರ್ಚುನಿಟಿ ಅಂತಾನೆ ಹೇಳ್ಬೋದು. ಆದರೆ ಷೇರು ಮಾರುಕಟ್ಟೆ ಅನ್ನೋದು ಹೇಗಿದೆ ಅಂತಂದ್ರೆ, ಇದು ಇವತ್ತು ಇವ್ರನ್ನೆಲ್ಲರನ್ನ ನಾನು ಆಧುನಿಕ ಅಭಿಮನ್ಯುಗಳಂತ ಕರಿತಾ ಇದ್ದೀನಿ. ಯಾಕೆ ಆಧುನಿಕ ಅಭಿಮನ್ಯುಗಳು? ಇವರು ಮಾರ್ಕೆಟ್ ಅಲ್ಲಿ ಏನೋ ಎಂಟ್ರಿ ಆಗ್ತಾರೆ, ಬಟ್ ಮಾರ್ಕೆಟ್ ಇಂದ ಯಾವಾಗ ಎಕ್ಸಿಟ್ ಆಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಇಲ್ಲ. ಸೊ ಹಾಗಾಗಿ ಬಹಳಷ್ಟು ಜನ ಬರೀ ಲಾಭನೇ ಮಾಡ್ಬೇಕು ಅಂತ ಬಂದು ಏನ್ ಮಾರ್ಕೆಟ್ ಅಲ್ಲಿ ಬಂದಿದ್ದಾರೆ, ಅದರಲ್ಲೂ ಕೆಲವರು ಆ ಒಂದು ಲಾಭವನ್ನ ಕಡಿಮೆ ಸಮಯದಲ್ಲಿ ಕೆಲವೇ ತಿಂಗಳಲ್ಲಿ ಹಣವನ್ನ ದುಪ್ಪಟ್ಟು ಮಾಡ್ಕೋಬೇಕು, ಬಹಳಷ್ಟು ರಿಟರ್ನ್ಸ್ ಪಡಿಬೇಕು ಅನ್ನೋ ದೃಷ್ಟಿಯಿಂದ ಏನು ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ. ಇವತ್ತು ಅವರ ಒಂದು ಪೋರ್ಟ್ಫೋಲಿಯೋಗಳಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಪರ್ಸೆಂಟ್ ಅಷ್ಟು ಡೌನ್ ಆಗಿರೋದು ನೋಡ್ತಾ ಇದೀವಿ. ಅವರೆಲ್ಲರೂ ಇವತ್ತು ಒಂದು ತರ ಫಿಲ್ಟರ್ ಔಟ್ ಆಗಿ ಆಚೆ ಹೋಗ್ತಾ ಇದ್ದಾರೆ. ಸರ್, ನನ್ನ ಒಂದು ಅನುಭವದಲ್ಲಿ ಹೇಳ್ಬೇಕಾದ್ರೆ ನಾನು ಎರಡ್ ಸಾವಿರದ ಒಂದು I T bubble burst ನೋಡಿದ್ದೀನಿ, ಎರಡ್ ಸಾವಿರದ ಎಂಟರಲ್ಲಿ ಆಗಿರುವಂತಹ ಒಂದು ಫೈನಾನ್ಷಿಯಲ್ ಕ್ರೈಸಿಸ್ ನೋಡಿದ್ದೀನಿ. ಬಟ್ ಅದಾದ್ಮೇಲೆ ಏನೇನು ಟೂ ಜಿ ಸ್ಕ್ಯಾಮ್ ಆಗಿರ್ಬೋದು, ಮಧ್ಯೆ ಒಂದಷ್ಟು ಎಲೆಕ್ಷನ್ಗಳು ಗೆದ್ದಾಗ ಸೋತಾಗ ಮಾರ್ಕೆಟ್ ಏನ್ ಬಿಹೇವ್ ಮಾಡಿದೆ, ಆಮೇಲೆ ಲಾಟ್ ಆಫ್ ರಿಸೆಷನ್ ಗಳಾಗಿರುವಂತ ಎಲ್ಲಾ ಸಿಚುವೇಶನ್ಗಳು ನೋಡಿದಾಗ ಒಂದು ನನ್ನ ಕಾಮನ್ ಆಗಿ ಅರ್ಥ ಆಗಿದ್ದೇನೆಂದ್ರೆ, ಮೊದಲೆಲ್ಲ ಏನಾಗಿರೋದು ಮಾರ್ಕೆಟ್ ಅಲ್ಲಿ ಬೇರಿಶ್ ಅಂದ್ರೆ ಬೀಳುವ ಮಾರ್ಕೆಟ್ ಲಾಂಗ್ ಆಗಿರ್ತಿತ್ತು, ಮೇಲೆ ಹೋಗುವ ಮಾರ್ಕೆಟ್ ಶಾರ್ಟ್ ಆಗಿರ್ತಿತ್ತು. ಬಟ್ ಇತ್ತೀಚೆಗೆ ನಾನು ನೋಡಿರುವಂತ ಕಳೆದ ಹತ್ತು ಹನ್ನೆರಡು ವರ್ಷ ನೋಡಿರೋದ್ರಂದ್ರೆ ಬುಲ್ಲಿಶ್ ಮಾರ್ಕೆಟ್ ಲಾಂಗ್ ಆಗಿದೆ, ಬೇರಿಶ್ ಮಾರ್ಕೆಟ್ ಶಾರ್ಟ್ ಆಗಿದೆ. ಅಂದ್ರೆ ಕಡಿಮೆ ಟೈಮ್ ಅಲ್ಲಿ ಅದು ಆಗಿರುವಂತದ್ದು. ಆದ್ರೆ ಇದಕ್ಕೆ ಬಹಳಷ್ಟು ಕಾರಣಗಳು ಇದೆ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುಮಾರಷ್ಟು ಹೂಡಿಕೆಗಳು ನಮ್ಮಲ್ಲಿ ಇವತ್ತು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಅಂತ ಇವತ್ತೇನು ಯು ಕೆ mutual fund ಅಂತ ಸಂಸ್ಥೆಗಳಿಂದ ಸುಮಾರು ಭಾರತ ದೇಶದಲ್ಲಿ ನಲವತ್ತೈದರಿಂದ ಐವತ್ತು mutual fund ಕಂಪನಿಗಳು ಏನ್ ಬಂದಿದಾವೆ, ಈ ಎಲ್ಲಾ ಕಂಪನಿಗಳು ಅವರ ಹೂಡಿಕೆ ಮಾಡ್ತಾ ಇದ್ದಾರೆ. ಅದಲ್ಲದೆ ಇನ್ಶೂರೆನ್ಸ್ ಕಂಪನಿಗಳಿದಾವೆ, ಅದಾದ್ಮೇಲೆ ಬಹಳಷ್ಟು ಏನೋ ಪಬ್ಲಿಕ್ ಸೆಕ್ಟರ್ ಏನೋ ಸಂಸ್ಥೆಗಳಲ್ಲಿ ಇನ್ವೆಸ್ಟ್ ಮಾಡುವಂತದ್ದು, ಪ್ರಮೋಟರ್ಸ್ ಇನ್ವೆಸ್ಟ್, ಇದೆಲ್ಲನೂ ಒಂದ್ ಕಡೆ ನಮ್ಮ ದೇಶದ ಒಂದು ಸ್ವಂತ ಏನೋ ಡೊಮೆಸ್ಟಿಕ್ ಆಗಿ ದೇಶದ ಮೇಲೆ ಒಂದು ನಂಬಿಕೆ ಇರುವಂತಹ ಹೂಡಿಕೆ ಮಾಡ್ತಾ ಇರೋದು ನೋಡ್ತಾ ಇದ್ವಿ. ಅದು ಗಣನೀಯವಾಗಿ ಬೆಳೀತಾ ಇದೆ. ಇನ್ನೊಂದು ಕಡೆ ನಮ್ಮ ದೇಶದಲ್ಲಿ ಹೂಡಿಕೆ ಮಾಡೋರು ಯಾರಪ್ಪ ಅಂದ್ರೆ F P I, foreign portfolio investors ಅಂತ ಏನ್ ಕರಿತೀವಿ. ಇವರು ಅವರ ಒಂದು ದೇಶದ ಹೂಡಿಕೆಗಳನ್ನು ತಂದು ಕೆಲವೊಂದಷ್ಟು ಅಲೋಕೇಶನ್ ಎಮರ್ಜಿಂಗ್ ಮಾರ್ಕೆಟ್ಗಳಲ್ಲಿ ಹಾಕಿರ್ತಾರೆ. ಈ ಎಮರ್ಜಿಂಗ್ ಮಾರ್ಕೆಟ್ ಅಲ್ಲಿ ಹಾಕಿದಾಗ ಏನಾಗುತ್ತೆ ಅಂದ್ರೆ ಅವರು ಯಾವಾಗಲೂ ಅವ್ರ ಮೇನ್ ಉದ್ದೇಶ ಬಂದ್ಬಿಟ್ಟು ಲಾಭ ಮಾಡುವಂತದ್ದಾಗಿರುತ್ತೆ. ಹಾಗಾಗಿ ಕಡಿಮೆ ವ್ಯಾಲ್ಯೂಯೇಷನ್ ಇದ್ದಾಗ ಬೈ ಮಾಡಿರ್ತಾರೆ, ಅದೇ ಒಂದು ಮಾರ್ಕೆಟ್ ವ್ಯಾಲ್ಯೂಯೇಷನ್ ಜಾಸ್ತಿ ಆದಾಗ ಪ್ರಾಫಿಟ್ ನ ಬುಕ್ ಮಾಡಿ ಇನ್ನೊಂದು ಕಡೆ ಯಾವ್ದ್ರಲ್ಲಿ ಕಡಿಮೆ ವ್ಯಾಲ್ಯೂಯೇಷನ್ ಇದೆ ಅಲ್ಲಿ ಹೂಡಿಕೆ ಮಾಡೋದು ವಾಡಿಕೆ ಇರುತ್ತೆ. ಅವ್ರದ್ದೊಂದು ಟೆಂಪರರಿ ಥಿಂಗ್ಸ್ ನ ಚೇಂಜ್ ಆಗೋದು ನಾವು ನೋಡ್ತಾನೆ ಇರ್ತೀವಿ. ಸೊ ಕಳೆದ ಒಂದು ವರ್ಷ ಒಂದು ವರ್ಷದಲ್ಲಿ ಬಹಳಷ್ಟು ಹಣ ಹೂಡಿಕೆ ಇಂಡಿಯಾಗೆ ಬಂದಿತ್ತು. So domestic institution invest invest ಮಾಡ್ತಾ ಇದ್ರು, ಮತ್ತೆ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟ್ ಮಾಡ್ತಾ ಇದ್ರು. ಬಟ್ ಇತ್ತಿತ್ತಲಾಗಿ ಅವ್ರದ್ದೊಂದು ಪರ್ಸೆಂಟೇಜ್ ಏನಾಗಿದೆ, ಸ್ವಲ್ಪ ಸೆಲ್ಲಿಂಗ್ ಜಾಸ್ತಿ ಆಗಿದೆ. ಆದ್ರೂ ಸಹ ಕಂಪ್ಯಾರಿಟಿವ್ ಎರಡ್ ಸಾವಿರದ ಎಂಟರಲ್ಲಿ ನಾವು ನೋಡೋದೇ ಆದ್ರೆ ಇವತ್ತು ಆ ಪರ್ಸೆಂಟೇಜ್ ಬಂದ್ಬಿಟ್ಟು ಬರೀ ಪಾಯಿಂಟ್ ತ್ರೀ ಪರ್ಸೆಂಟ್ ಅಷ್ಟು ಮಾತ್ರ ಆಚೆ ಹೋಗ್ತಾ ಇದೆ. ಬಟ್ ಆದ್ರೂ ಮಾರ್ಕೆಟ್ ಯಾಕೆ ಕರೆಕ್ಷನ್ ತಗೊಂತಾ ಇದೆ? ನನ್ನ ಒಂದು ಪ್ರಕಾರ ಹತ್ತರಿಂದ ಹದಿನೈದು ಪರ್ಸೆಂಟ್ ವರೆಗೂ ಮಾರ್ಕೆಟ್ ಅಥವಾ ಇಪ್ಪತ್ತು ಪರ್ಸೆಂಟ್ ವರೆಗೂ ಮಾರ್ಕೆಟ್ ಕರೆಕ್ಷನ್ ತಗೊಳ್ಳೋದು ಒಂದು ಒಳ್ಳೆ ಬೆಳವಣಿಗೆ ಅಂತಾನೆ ಹೇಳ್ತೀವಿ. ಯಾಕಂದ್ರೆ ಯಾವುದೇ ಒಂದು ಮಾರ್ಕೆಟ್ ಬೆಳೀತಾ ಹೋದಾಗ ಹೊಸ ಹೂಡಿಕೆದಾರಗಳಿಗೆ ಅವಕಾಶ ಸಿಗಲ್ಲ. ಅದಲ್ಲದೆ ಬಹಳಷ್ಟು ಜನ ನಮ್ಮಲ್ಲಿ ಇರುವಂತ ಹೂಡಿಕೆದಾರರು SIP ಇನ್ವೆಸ್ಟರ್ಗಳಾದಾಗ ಅವರಿಗೆ ಮಾರ್ಕೆಟ್ ಕರೆಕ್ಷನ್ ತಗೊಂಡಾದಂಗೆಲ್ಲಾನು ಒಂದು ಹೂಡಿಕೆಗೆ ಒಂದು ಒಳ್ಳೆ ಅವಕಾಶ ಇದೆ. ಆ ಒಂದು ಅವಕಾಶನ ಅವರು ಬಳಸ್ಕೊಳ್ಳಕ್ಕೆ ಇದೊಂದು ಒಳ್ಳೆ ಸದಾವಕಾಶ. ಹಾಗಾಗಿ ನನ್ನ ಸ್ನೇಹಿತರು ಏನ್ ಹೇಳಿದ್ರು, SIP ಗೆ ಮಾಡಲು ಇದೊಂದು ಒಳ್ಳೆ ಸದಾವಕಾಶ ಇದೆ. ಬಟ್ ಬಹಳಷ್ಟು ಜನ ನಮ್ಮ ಹೂಡಿಕೆದಾರರು ಲಂಸಮ್ investment ಮಾಡಿದ್ರು ಸಹ ನಮ್ಮ ಸ್ಟ್ರಾಟಜಿ ಹೇಗಿದೆ ಅಂದ್ರೆ, we are utilising S T P strategy, we are utilising moderate balance advantage ಆಗಿರುವಂತ ಕೆಲವೊಂದು ಅಸೆಟ್ ಅಲೋಕೇಶನ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ವಿ. ಅಲ್ಲಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಯಾರ ಗುರಿಗಳು ಹತ್ತು ಹದಿನೈದು ವರ್ಷಕ್ಕಿದೆ ಅವರ ಪೋರ್ಟ್ಫೋಲಿಯೋನ ಸ್ವಲ್ಪ ನಾವು ಆದಷ್ಟು ಈ ಒಂದು ಕರೆಕ್ಷನ್ ಅನ್ನು ಅಗ್ರೆಸಿವ್ ಆಗಿ ಯುಟಿಲೈಸ್ ಮಾಡ್ಕೊಳ್ಳೋದು ನೋಡ್ತಾ ಇದ್ವಿ. ಸೊ ಹಾಗಾಗಿ ಹೂಡಿಕೆ ಅನ್ನೋದು ಎಲ್ಲರ ದೃಷ್ಟಿಯಲ್ಲಿ ಒಂದೇ ತರ ಇರೋಲ್ಲ. ಅದಕ್ಕೆ ರಿಸ್ಕ್ ಅಪಿಟೈಟ್ ಕಾರಣ ಇರುತ್ತೆ, ಗೋಲ್ ಫೈನಾನ್ಷಿಯಲ್ ಗೋಲ್ಸ್ಗಳು ಏನಿದೆ ಅನ್ನೋದನ್ನು ತಿಳ್ಕೊಳ್ಬಹುದು. ಮೂರನೇದು ಮಾರ್ಕೆಟ್ ಕಂಡೀಷನ್ಸ್ ಮತ್ತು ಅಸೆಟ್ ಅಲೋಕೇಶನ್. ಇಷ್ಟನ್ನು ನಾವು ಯೋಚನೆ ಮಾಡ್ಕೊಂಡು ನಿಮ್ಮ ಹೂಡಿಕೆಗಳಿಗೆ ನಾವು ಸಲಹೆ ಕೊಡ್ತಾ ಇರೋದು ನೋಡ್ತಾ ಇದೀವಿ. ನಾನು ಎಲ್ಲಾ ಇವತ್ತು ನಾವು ಹೂಡಿಕೆದಾರರಿಗೆ ಅಥವಾ ನಮ್ಮ ಇನ್ಸ್ಪೈರ್ ಇಂಡಿಯಾ ಫ್ಯಾಮಿಲಿ ಹೇಳೋದಾದ್ರೆ, ದಯವಿಟ್ಟು ದಯವಿಟ್ಟು ಇಂಥ ಒಂದು ಮಾರ್ಕೆಟ್ ಕಂಡೀಷನ್ ಅಲ್ಲಿ ನೀವು ಬಹಳಷ್ಟು ಈ ಸೋಷಿಯಲ್ ಮೀಡಿಯಾಗಳಲ್ಲಿ, ಟಿವಿ ಮೀಡಿಯಾದಲ್ಲಿ, ಪ್ರಿಂಟ್ ಮೀಡಿಯಾಗಳಲ್ಲಿ ಬರುವಂತ ಇನ್ಫಾರ್ಮೇಶನ್ ಗಿಂತನೂ ಜಾಸ್ತಿ ಇಂಥ ಸಮಯದಲ್ಲಿ ನಾನು ಎಲ್ಲರಿಗೂ ಹೇಳೋದು ರಿಕ್ವೆಸ್ಟ್ ಮಾಡೋದು, ಆದಷ್ಟು ನೀವು ಮಾರ್ಕೆಟ್ ಅಲ್ಲಿ ಅವ್ರು ಹೇಳಿದ್ರು ಒಂದು ಮಾತು ತುಂಬಾ ಚೆನ್ನಾಗಿ ಹೇಳಿದ್ರು, ಮೆನಿ ಬ್ಯಾಡ್ ನ್ಯೂಸ್ ಗಳ ಮಧ್ಯೆ ನಾವು ಗುಡ್ ನ್ಯೂಸ್ ನ ಮಿಸ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಈ ಒಂದು ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಅವ್ರು ಹೇಳಿದಾಗೆ ಆಲ್ರೆಡಿ ಗವರ್ಮೆಂಟ್ ಟ್ಯಾಕ್ಸ್ ರಿಬೇಟ್ ಕೊಟ್ಟಿದೆ, ಬಹಳಷ್ಟು ಹಣ ಸ್ಪೆಂಡಿಂಗ್ ಕಡೆ ಬರುವಂತ ಚಾನ್ಸಸ್ ಇರುತ್ತೆ. ಆಲ್ಮೋಸ್ಟ್ ಒಂದು ದೇಶದಲ್ಲಿ ಒಂದು ಲಕ್ಷ ಕೋಟಿ ಒಂದು ವರ್ಷಕ್ಕೆ ದುಡ್ಡು ಅವ್ರ ಕೈ ಜನರ ಕೈಯಲ್ಲಿ ಕೊಡ್ತಾ ಇದ್ರೆ ಅದು ಹೂಡಿಕೆಗೆ ಬರಬೇಕು, ಇಲ್ಲ ಕನ್ಸಂಪ್ಷನ್ ಸ್ಪೆಂಡಿಂಗ್ ಆಗ್ಬೇಕು. ಎರಡಾದ್ರೂ ನಮ್ಮ ಶೇರ್ ಮಾರ್ಕೆಟ್ಗೆ ಒಂದು ಒಳ್ಳೇದಂತಾನೆ ಹೇಳ್ಬೋದು. ಎರಡನೇದು, government already more than eleven lakh crores infrastructure spend ಮಾಡ್ತಾ ಇದೆ. ಇದು ಸಹ ಒಂದು ಒಳ್ಳೆ ಬೆಳವಣಿಗೆ. ಯಾಕಂದ್ರೆ ಬರುವ ದಿನಗಳಲ್ಲಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಗೆ ಆಗಿರ್ಬೋದು, ಲಾಜಿಸ್ಟಿಕ್ಸ್ ಇಂಡಸ್ಟ್ರಿಗೆ ಆಗಿರ್ಬೋದು, ಬಹಳಷ್ಟು ಸೆಕ್ಟರ್ಗಳಿಗೆ ಅವಕಾಶ ಕೊಡಕ್ ಹೋಗ್ತಾ ಇದೆ. ಮೂರನೇದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಂತಂದ್ರೆ, ಈ ಒಂದು ಪರಿಸ್ಥಿತಿನಲ್ಲಿ ನಮ್ಮ ದೇಶದಲ್ಲಿ ಏನೊಂದು tax in spite of all the things income ಕ್ಯಾಟಗರಿಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಜನರ ಆದಾಯ ಜಾಸ್ತಿ ಆದಂಗೆ ಡೈರೆಕ್ಟ್ ಮತ್ತೆ indirect G S T tax collection ಮತ್ತೆ ಡೈರೆಕ್ಟ್ ಟ್ಯಾಕ್ಸ್ ಕಲೆಕ್ಷನ್ ಸೊ ಬೆಳೆಯಕ್ ಹೋಗ್ತದೆ. ಸೊ ಎಲ್ಲಾರು ಒಟ್ಟಾರೆ ಮ್ಯಾಕ್ರೋ ಲೆವೆಲ್ ಅಲ್ಲಿ ನೋಡೋದಾದ್ರೆ ಬರೋ ದಿನಗಳಲ್ಲಿ ಎಸ್ಟಿಮೇಷನ್ ಪ್ರಕಾರ ಭಾರತ ಆರೂವರೆ ಪರ್ಸೆಂಟ್ ಇಂದ ಬೆಳವಣಿಗೆ ಆದ್ರೂ ಸಹ India going to be the fastest growing country in the world ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಹಾಗಾಗಿ ಈ ಒಂದು ಪರ್ಟಿಕ್ಯುಲರ್ ಮೀಟಿಂಗ್ ಮಾಡೋ ಉದ್ದೇಶ ಇಷ್ಟೇ, ಯಾವುದೇ ತರ ಭಯ ಪಡದೆ ಎವ್ರಿ ಡಿಪ್ ಅದನ್ನ ಅಪರ್ಚುನಿಟಿ ಅಂತ ತಗೊಳ್ಳಿ. ಅವ್ರು ಹೇಳ್ದಂಗೆ when others are fearful be greedy ಅಂತ. ಇಂಥ ಸಮಯದಲ್ಲಿ ನಮಗೆ ನಮ್ಮ ಹೂಡಿಕೆಗಳನ್ನ ಇನ್ನೊಂದಷ್ಟು ಆಕ್ಟಿವ್ ಆಗಿ ಎಷ್ಟೊಂದು ಕಡೆ ನಮ್ದು ಕೆಲವೊಂದು ಡೆಡ್ investment ಗಳು ಇರುತ್ತೆ, ಎಷ್ಟೊಂದ್ ಕಡೆ ನಮ್ಮ investment ಗಳಲ್ಲಿ ಯಾವುದೇ ಒಂಥರ ಕನ್ಸರ್ವೇಟಿವ್ ನಲ್ಲಿ ನಾವು ಇರ್ತೀವಿ, ಅಂತ ಇನ್ವೆಸ್ಟ್ ಗಳಿಗೆ ಈ ತರ ಒಂದು ಇನ್ವೆಸ್ಟ್ ಮಾಡಕ್ಕೆ ಒಂದು ಒಳ್ಳೆ ಅವಕಾಶ ಇದೆ ಅಂತ ಹೇಳ್ಬೋದು. ಬಟ್ ಎಷ್ಟು ಇನ್ವೆಸ್ಟ್ ಮಾಡ್ಬೇಕು, ಹೇಗೆ ಇನ್ವೆಸ್ಟ್ ಮಾಡ್ಬೇಕು, ಅದನ್ನ ನಾನು ಒನ್ ಟು ಒನ್ ನೀವು ಇನ್ಸ್ಪೈರ್ ಇಂಡಿಯಾಗ ಬಂದ್ರೆ ನಮ್ಮ ಟೀಮ್ನವರು, ನಮ್ಮ ಟೀ ಇನ್ನೂ ಸೀನಿಯರ್ ನನ್ನ ಕೊಲೀಗ್ ಪದ್ಮನಾಭ ಆಗಿರ್ಬೋದು, ಶಿವು ಆಗಿರ್ಬೋದು, ಆಶಾ ಅವರಾಗಿರ್ಬೋದು, ಈಶ್ವರ್ ಅವರಾಗಿರ್ಬೋದು, ಇವರೆಲ್ಲರೂ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ಹಾಗಾಗಿ always Inspire India is you know open to you know give any sort of suggestion. And ಎಲ್ಲರಿಗಿಂತ ಇಂಪಾರ್ಟೆಂಟ್, ನಿಮ್ಗೆ ಯಾವುದೇ ತರ ಒಂದು ಯುನೋ ಕನ್ಫ್ಯೂಷನ್ಸ್ ಮತ್ತೆ ಫೀಡ್ಬ್ಯಾಕ್ ಬೇಕಂದ್ರೂ ನಮ್ಮ ಇನ್ಸ್ಪೈರ್ ಇಂಡಿಯಾದಲ್ಲಿ ನಾವು ಯಾವಾಗಲೂ ಅವೈಲೇಬಲ್ ಇದ್ದೀವಿ.